ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಇದರ ವತಿಯಿಂದ ಏರ್ಪಡಿಸಲ್ಪಟ್ಟಂತಹ 2020ನೇ ಸಾಲಿನ ಅರೆಭಾಷೆ ಅಕಾಡೆಮಿ ಗೌರವ ಪ್ರಶಸ್ತಿ ಪ್ರದಾನ ಜಂಬರ ಎಂಬ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಕಾರ್ಯಕ್ರಮದ ಸಭಾವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ನನ್ನ ಆತ್ಮೀಯ ಮಿತ್ರರು, ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ಗೌರವ ಅಧ್ಯಕ್ಷರಾದ ಶ್ರೀ ಸದಾನಂದ ಮಾವಜಿರವರೇ, ವೇದಿಕೆ ಮೇಲೆ ಗಣ್ಯ ಅತಿಥಿಗಳಾಗಿ ಉಪಸ್ಥಿತಂಥ ನಮಗೆಲ್ಲ ಅತ್ಯಂತ ಗೌರವಿತರು ಹಿರಿಯರು, ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಇದರ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆಯವರೇ, ವೇದಿಕೆ ಮೇಲೆ ಉಪಸ್ಥಿತರಂತಹ ಕೊಡಗು ಗೌಡ ಸಮಾಜ ಒಕ್ಕೂಟ ಇದರ ಅಧ್ಯಕ್ಷರಾದಂಥ ಶ್ರೀ ಆನಂದ್ ಕಂದಲಂಜ್ ಅವರೇ, ಅದೇ ರೀತಿ ಕೊಡಗು ಗೌಡ ಸಮಾಜ ಬೆಂಗಳೂರಿನ ಅಧ್ಯಕ್ಷರಾದಂಥ ಶ್ರೀ ಕೇಕಡ ಎ ನಾನಯ್ಯರವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಇವತ್ತು ಸನ್ಮಿತ್ರ ಸನ್ಮಾನ ಪಡೆದಂಥ ಗೌರವ KR Gangadhar ಅವರೇ, ಡಾಕ್ಟರ್ ಶಿವಾನಂದ್ ಅವರೇ, ಡಾಕ್ಟರ್ DS ಆನಂದ್ರವರೇ, ಈ ಒಂದು ಅಕಾಡೆಮಿಯ ರಿಜಿಸ್ಟರ್ ಆಗಿರುವಂಥ ಚಿನ್ನ ಸ್ವಾಮಿರವರೇ, ಅದೇ ರೀತಿ ಹಿರಿಯ ಸದಸ್ಯರಾಗಿರುವಂತಹ GS ಕಾರ್ಯಪ್ಪರವರೇ, ಡಾಕ್ಟರ್ NA ಜ್ಞಾನೇಶ್ರವರೇ, PM ಸಂದೀಪ್ರವರೇ, ವೇದಿಕೆ ಮೇಲೆ ಉಪಸ್ಥಿತರು ಇತರ ನಮ್ಮ ಎಲ್ಲ ಈ ಒಂದು ಗೌರವಂತ ಅಕಾಡೆಮಿಯ ಸರ್ವ ಸದಸ್ಯರುಗಳೇ, ಈ ಕಾರ್ಯಕ್ರಮಕ್ಕೆ ಮುಂದಿರುವ ಎಲ್ಲ ನಮ್ಮ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷ ಪದಾಧಿಕಾರಿಗಳೇ, ನಮ್ಮ ನಿಗಮ ಅಧ್ಯಕ್ಷ ಅಂತ ಶಾಹಿದ್ ಅವರೇ, ಮುಂದಿರುವ ಗಣ್ಯಾತಿಗಣ್ಯ ಅತಿಥಿಗಳೇ, ಹಿತೈಷಿ ವರ್ಗದವರೇ, ಈ ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕಾರಗಳು ಪ್ರತಿಯೊಂದು ಹಿತೈಷಿಗಳೇ, ಅತ್ಯಂತ ಸಂತೋಷವಾಗ್ತದೆ ಅರೆಭಾಷೆ ಅಕಾಡೆಮಿಯ ಈ ಒಂದು ಗೌರವ ಪ್ರಶಸ್ತಿ ಪ್ರದಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಾನಿವತ್ತು ಪ್ರಪ್ರಥಮವಾಗಿ ನಮ್ಮ ಅಧ್ಯಕ್ಷರಾದ ಸದಾನಂದ ಮಾವಜಿರವರನ್ನು, ಸಮಿತಿಯ ಸರ್ವ ಸದಸ್ಯರನ್ನು ಈ ಒಂದು ಅಭೂತಪೂರ್ವ ಕಾರ್ಯಕ್ರಮ ಮಾಡಿಸೋಕ್ಕೆ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸದಾನಂದ ಮಾವಾಜಿ ಮತ್ತು ನಾವೆಲ್ಲ ಜೊತೆಯಲ್ಲೇ ಇವತ್ತು NSUI ಮತ್ತು ಯುವಕರಾಗಿ ಯೂತ್ ಕಾಂಗ್ರೆಸ್ ಸಕ್ರಿಯವಾಗಿ ನಾವು ಭಾಗವಹಿಸಿದೆವು. ಒಬ್ಬರ ನಾಯಕತ್ವದ ಗುಣವನ್ನು ಸಣ್ಣದಿಂದ ಮೈಗೂಡಿಸಿಕೊಂಡು ಇವತ್ತು ಅಕಾಡೆಮಿ ಅಧ್ಯಕ್ಷನಾಗಿ ವಹಿಸಿಕೊಳ್ಳುತ್ತಾ ಇವತ್ತು ಈ ರೀತಿಯ ಒಂದು ಕಾರ್ಯಕ್ರಮ ಮಾಡಿ ಇಡೀ ನಮ್ಮ ಕರಾವಳಿ ಪ್ರದೇಶದ ಜನರಿಗೆ ಕೂಡ ಇದು ದೊಡ್ಡ ಮಟ್ಟದ ಒಂದು ಪ್ರಯೋಜನಕಾರಿ ಕಾರ್ಯಕ್ರಮ ಆಗಿದೆ. ಅದಕ್ಕಾಗಿ ಇವತ್ತಿನ ಕಾರ್ಯಕ್ರಮ ಅದು ಒಂದು ದಿವಸದ ನಿಮ್ಮ ಅಕಾಡೆಮಿಯ ಕಾರ್ಯಕ್ರಮ ಅಥವಾ ಪ್ರಶಸ್ತಿ ಕೊಡುವಂಥ ಕಾರ್ಯಕ್ರಮ ಮಾತ್ರ ಅಲ್ಲ. ಇವತ್ತಿನ ಕಾರ್ಯಕ್ರಮ ಅದು ಏನಂತ ಹೇಳಿದರೆ, ಅರೆಭಾಷೆಯ ಮತ್ತು ಅರೆಭಾಷೆ ಜನಾಂಗದ ಮತ್ತು ಪ್ರದೇಶದ ಅದು ಇತಿಹಾಸ ಏನಿದೆ, ಪರಂಪರೆ ಏನಿದೆ, ಸಂಸ್ಕೃತಿ ಏನಿದೆ, ಆಚಾರ ಏನಿದೆ, ವಿಚಾರಗಳೇನಿದೆ, ಇದೆಲ್ಲನೂ ಕೂಡ ಅರ್ಥ ಮಾಡಿಕೊಂಡು ಅದನ್ನು ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ ಮತ್ತು ಮುಂದಿನ ಜನಾಂಗಕ್ಕೆ ವರ್ಗಾಯಿಸುವಂಥ ದೊಡ್ಡ ಮಟ್ಟದ ಟ್ರಾನ್ಸ್ಫಾರ್ಮೇಷನ್ ಪ್ರೋಗ್ರಾಮ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ಸಂಸ್ಕೃತಿಯನ್ನು ನಾವು ಯುವ ಪೀಳಿಗೆ ವರ್ಗಾಯಿಸುವಂಥ ಒಂದು ಕಾರ್ಯಕ್ರಮ.
ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ಬಹುಶಃ ಇದನ್ನು ಅರ್ಥ ಮಾಡಿಕೊಳ್ಳುವಂಥ ಯುವ ಜನಾಂಗ ಮತ್ತು ಇದನ್ನು ನೋಡಿಕೊಳ್ಳುವಂಥ ವಿದ್ಯಾರ್ಥಿಗಳು ಅವರು ದೊಡ್ಡವರಾದಾಗ ಈ ಸಂಸ್ಕೃತಿಯನ್ನು ಕೂಡ ಮೈಗೂಡಿಸಿಕೊಂಡು ಅವರು ನಿಮ್ಮಷ್ಟು ದೊಡ್ಡವರಾದಾಗ ಅದರ ಚುಕ್ಕನ್ನು ಹಿಡಿದುಕೊಂಡು ಅದನ್ನು ಮುಂದಿನ ಜನಾಂಗಕ್ಕೆ ತೆಕ್ಕೊಂಡು ಹೋಗುವಂಥ ಕೆಲಸ ಇವತ್ತು ಮಾಡ್ತಾರೆ. ಅದಕ್ಕೆ ಇಂಥ ಕಾರ್ಯಕ್ರಮ ಆಗಿದ್ದಾಗೆ ಅಲ್ಲಿ ಅಲ್ಲಿ ಆಗಬೇಕಾದದ್ದು ಮಾಡಬೇಕಾದ್ದು ನಮ್ಮೆಲ್ಲರ ಮತ್ತು ನಿಮ್ಮ ಕರ್ತವ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅರೆ ಭಾಷೆ ಆ ಒಂದು ಜನಾಂಗ ಇವತ್ತು ಗೌಡ್ರಲ್ಲಿ ಅದು ಬಹುಶಃ ನಮ್ಮ sullia ಮತ್ತು ಪುತ್ತೂರು ಕಡೆ ಅಥವಾ ನಮ್ಮ ಈ ಒಂದು sullia ಕೊಡಗು ಪ್ರದೇಶಕ್ಕೆ ಕೊಡುಗೆ ಅಲ್ಲ, ಇಡೀ ನಮ್ಮ ದೇಶಕ್ಕೆ ದೊಡ್ಡ ಕೊಟ್ಟಂಥ ಕೊಡುಗೆ ಈ ಸಮುದಾಯಕ್ಕೆ ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂದರೆ ಅದು ಇತಿಹಾಸ ನಾವು ಇವತ್ತು ಪರಿಚಯ ಮಾಡಿಕೊಳ್ಬೇಕು. ಈ ದೇಶದ ಸ್ವತಂತ್ರ ಹೋರಾಟಕ್ಕಾಗಿ ಈ ದೇಶದಲ್ಲಿ ಇವತ್ತು ಆ ಒಂದು ಸಂದರ್ಭದಲ್ಲಿ ಈ ದೇಶಕ್ಕೆ ದೊಡ್ಡ ಮಟ್ಟದ ಜನಸಾಮಾನ್ಯ ಧ್ವನಿಗೆ ಶಕ್ತಿಯಾಗಿ ನಿಂತಹ ಹಲ್ಲದ ಹಿರಿಯರಲ್ಲಿ ಅದು ಒದ್ದೊಬ್ಬರು ಕೆದಂಬಾಡಿ ರಾಮಯ್ಯಗೌಡರು. ಅದು ನಿಮ್ಮ ಸಮಾಜ ಅಂತ ಹೇಳಿ ಬರೀ ಜಿಲ್ಲೆಗೆ ಮಾತ್ರ ಗೊತ್ತಾಗಬೇಕಾದಲ್ಲ, ರಾಜ್ಯಕ್ಕೆಲ್ಲ ಇಡೀ ದೇಶಕ್ಕೆ ಗೊತ್ತಾಗುವಂಥ ಕೆಲಸವನ್ನು ತಾವು ಇವತ್ತು ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ಅಕಾಡೆಮಿಯ ಪ್ರಥಮವಾದ ಕೆಲಸ ಕೂಡ ಇವತ್ತು ಆಗುವಂಥ ವಿಚಾರ ಕೂಡ ಇವತ್ತು ಆಗಿದೆ. ಇದು ಬಹುಶಃ ಜನರಿಗೆ ಅನ್ನಷ್ಟು ಕೊಡುವಂಥದ್ದು. ಆದ ಕಾರಣ ಈ ರೀತಿಯ ಹಲವಾರು ಕೆಲಸ ಕಾರ್ಯಗಳಲ್ಲಿ ಇವತ್ತು ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ನಾನು ಹೇಳಬೇಕಾದ್ರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಮಟ್ಟದ ಮಕ್ಕಳು ಕೂಡ ಸುಳ್ಯದಂಥ ಶೈಕ್ಷಣಿಕ ಕೇಂದ್ರದ ಇವತ್ತು ಬಂದು ಅಲ್ಲಿ ಕಲಿತುಕೊಳ್ಬೇಕಾದ್ರೆ ಅದಕ್ಕೆ ಕೊಟ್ಟವರು ಅದು ಕುರುಂಜಿ ವೆಂಕಟರಾಮನ್ ಗೌಡ್ರು ಅಂತ ಹೇಳಿ ಬಹುಶಃ ಇವತ್ತು ಪರಿಚಯ ಮಾಡಿಕೊಂಡು ಅರೆ ಭಾಷೆಯ ಗೌಡ್ರು ಅಂತ ಹೇಳಿ ಇವತ್ತು ರಾಜ್ಯ ಜನತೆಗೆ ತಿಳ್ಕೊಳ್ಬೇಕಲ್ಲ. ಆದ ಕಾರಣ ಅವರ ಹಲವಾರು ವಿಚಾರಗಳನ್ನು ಕೂಡ ಇವತ್ತು ನಾವು ತರುವಂಥದ್ದು ಅತಿ ಸುಳ್ಯದ ಜನತೆಗೆ ಪ್ರತಿಯೊಂದು ಕೂಡ ಇವತ್ತು ಅತಿ ಅಗತ್ಯದ ವಿಚಾರ ಇವತ್ತು ಆಗುವಂಥದ್ದು. ಇದೆಲ್ಲವೂ ಕೂಡ ಬಹುಶಃ ನಿಮ್ಮ ಜನಾಂಗದ ಸ್ವಾಭಿಮಾನ ಮತ್ತು ಗೌರವವನ್ನು ಇನ್ನಷ್ಟು ಹೆಚ್ಚು ತಗೊಂಡು ಹೋಗುವಂಥ ಅವಕಾಶ ಇವತ್ತು ಆಗ್ತದೆ. ಅದನ್ನೇ ಯಾಕೆ ನಮ್ಮ ಪುರುಷೋತ್ತಮ ಬಿಳಿಮಲೆ ಅವರಿಗೆ ಇದ್ದಾರೆ, ಬಹುಶಃ ಅವರು ಕೂಡ ಅರೆ ಭಾಷೆ ಜನಾಂಗ ಅಂತೇಳಿ ಬಹುಶಃ ನಮಗೆ ನಮ್ಮ ಕೆಲವರಿಗೂ ಎಲ್ಲರಿಗೂ ಗೊತ್ತಿದೆ. ಇದನ್ನು ಪರಿಚಯ ಮಾಡಿಕೊಂಡು ಯುವಜನಕ್ಕೆ ಪ್ರೇರಣೆ ಕೊಡುವಂಥ ಕೆಲಸ ಇವತ್ತು ಆಗುವಂಥ ಅವಕಾಶ ಇವತ್ತು ಆಗಬೇಕು. ಎಲ್ಲಕ್ಕಿಂತ ಜಾಸ್ತಿ ಏನು, ನನ್ನ ಸಭಾಧ್ಯಕ್ಷ ಸ್ಥಾನದಲ್ಲಿ ನನಗೆ ಇವತ್ತು ಸ್ಟಾಫ್ ಆಗಿ ನನಗೆ ಸಲಹೆಗಾರರಲ್ಲಿ ನೇಮಕ ಆದದ್ದೇ ಓಂ ಪ್ರಕಾಶ್ ಅವರು. ಅವರು ಕೂಡ ಅರೆ ಭಾಷೆ ಗೌಡ್ರು ಅಂತ ಹೇಳಲಿಕ್ಕೆ ನಾನು ಇವತ್ತು. ಸೊ ಎಲ್ಲ ಹಂತದಲ್ಲಿ ಕೂಡ ನಿಮ್ಮ ಸಮಾಜ ಇವತ್ತು ಅದರ ದೊಡ್ಡ ಮಟ್ಟ ಕೊಡುಗೆ ಇವತ್ತು ಕೊಟ್ಟಿದೆ ಎಂಬ ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನ ಬಹುಶಃ ನಮಗೆಲ್ಲರಿಗೂ, ಬಹುಶಃ ಇವತ್ತು ನಿಮಗೆ ಮಾತ್ರ ಅಲ್ಲ, ಈ ಜಿಲ್ಲೆ ಮತ್ತು ರಾಜ್ಯದ ಸರ್ವ ಜನರಿಗೂ ಕೂಡ ಬರುವಂಥ ಕೆಲಸ ಮಾಡುವ ಕೆಲಸವೇ ಅದು ಅಕಾಡೆಮಿಯ ಇವತ್ತು ಮೊದಲ ಇವತ್ತು ಆದ್ಯತೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎಲ್ಲಿ ಒಂದು ಸಮಾಜದ ಮೇಲೆ ನಾವು ಅಭಿಮಾನ ಬರ್ತದ ಆವಾಗ ಸಮಾಜ ಒಗ್ಗಟ್ಟಾಗ್ತದೆ, ಸಮಾಜ ಅಭಿವೃದ್ಧಿ ಆಗ್ತದೆ. ಸೊ ಸಮಾಜದನ್ನು ನಾವು ಅಭಿಮಾನ ಪಡಿಸುವಂತಹದ್ದು, ಗೌರವ ಬರುವಂಥ ಮತ್ತು ಕೆಲಸ ಮಾಡಿದರೆ ತನ್ನಿಂತಾನೆ ಅದು ಒಗ್ಗಟ್ಟಾಗಿ ತನ್ನಿಂತಾನೆ ಅದು ಅಭಿವೃದ್ಧಿ ಆಗ್ತಾ ಬಹುಶಃ ಭವಿಷ್ಯದಲ್ಲಿ ಮುಂದೆ ಹೋಗುವಂಥ ಕೆಲಸ ಖಂಡಿತ ಆಗ್ತದೆ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಇವತ್ತು ಬಹುಶಃ ನಿಮ್ಮ ಆ ಒಂದು ಕೃಷಿಯಲ್ಲಿ ಜಾಸ್ತಿ ತಾವು ಇವತ್ತು ತೊಡ್ಕೊಂಡಿದ್ದೀರಿ.
ಆ ಪ್ರದೇಶದಲ್ಲಿ. ನನ್ನ ಸಲಹೆ, ಕೃಷಿ ಜೊತೆಯಲ್ಲಿ ನಿಮ್ಮ ಜನಾಂಗ ಅದು ಬೇರೆ ಬೇರೆ, ಅದು ಬಹು ಶೈಕ್ಷಣಿಕವಾಗಿ, ಅದು ವ್ಯಾಪಾರದಲ್ಲಿ, ಅದು ಉದ್ಯಮದಲ್ಲಿ ತೊಡಗಿಕೊಳ್ಳುವಂಥ ಎಲ್ಲ ರೀತಿಯ ಆ ಒಂದು ದೊಡ್ಡ ಮಟ್ಟದ ಪ್ರೇರಣೆ ಮತ್ತು ಪ್ರೋತ್ಸಾಹ ನಿಮ್ಮ ಅಕಾಡೆಮಿ ಮುಖಾಂತರ ಇವು ಜನಾಂಗ ಕೂಡ ಇವತ್ತು ಆಗಿ ಬರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬರೀ ಒಂದು ಕೃಷಿಗೆ ಮಾತ್ರ ಸಿಕ್ಕರೆ ಎಲ್ಲ ಹಂತದಲ್ಲಿ ಕೃಷಿಯಲ್ಲಿ ಬರಬೇಕು, ಕೃಷಿ ಮುಖಾಂತರ ಶೈಕ್ಷಣಿಕ ಬರಬೇಕು, ಅದ್ರ ಮುಖಾಂತರ ಉದ್ಯೋಗದಲ್ಲಿ ಬರಬೇಕು, ಉದ್ಯಮದಲ್ಲಿ ಬರಬೇಕು, ಸಂಸ್ಕೃತಿ ಇರಬೇಕು, ಇದೆಲ್ಲ ಕೂಡ ಬಹುಶಃ ಏನಿದೆ ಅದರಲ್ಲಿ ಜಾಸ್ತಿ ಜಾಸ್ತಿ ಬಂದು ಆ ಭವಿಷ್ಯದ 5, 10, 15 ವರ್ಷ ಆಗುವಾಗ ದೊಡ್ಡ ಮಟ್ಟದ ಬಲಿಷ್ಠವಾದ ಅತ್ಯಂತ ಸ್ವಾಭಿಮಾನ ಗೌರವವಾದ ಸಮಾಜ ನಿರ್ಮಾಣ ಮಾಡುವಂಥ ಅಗತ್ಯತೆ ಎಲ್ಲ ಕೊಟ್ಟಿದೆ. ನಿಮ್ಮನ್ನೆಲ್ಲ ಕೂಡ ಅದು ಪೊಟೆನ್ಷಿಯಲ್ ಶಕ್ತಿ ನಿಮ್ಮ ಸಮಾಜದಲ್ಲಿ ಹೊತ್ತಿದೆ. ಯಾಕೆ ಬದ್ಧತೆ, ಪ್ರಾಮಾಣಿಕತೆ, ನ್ಯಾಯಯುತವಾದಂಥ ತೀರ್ಮಾನ, ಶ್ರಮ ಇದೆಲ್ಲವೂ ಕೂಡ ಇವತ್ತು ಅರೆಭಾಷೆ ಸಮಾಜದ ದೊಡ್ಡ ಮಟ್ಟದ ಒಂದು ವ್ಯಕ್ತಿತ್ವದ ಗೌರವ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ನಮ್ಮ ಡಾಕ್ಟರ್ ಶಿವಾನಂದ ಅವರಿದ್ದಾರೆ. ಇವತ್ತು ಸುದ್ದಿ ಬಿಡುಗಡೆ, ಇವತ್ತು ಪೇಪರ್ ಒಬ್ಬಂಟಿಯಾಗಿ ಪ್ರಾರಂಭ ಮಾಡಿ, ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಒಬ್ಬಂಟಿಯಾಗಿ ಪ್ರಾರಂಭ ಮಾಡಿ ನಮ್ಮ sullia, ಪುತ್ತೂರು ಅಥವಾ ನಮ್ಮ ಈ ಕಡೆ ವಿಟ್ಲದ ಆ ಕಡೆಗೆ ಅತ್ಯುನ್ನತವಾದ ಆ ಒಂದು ಪೇಪರಾಗಿ ಜಿಲ್ಲೆಯಲ್ಲೇ ಅತ್ಯಧಿಕ ಇವತ್ತು ಏನು ಸರ್ಕ್ಯುಲೇಷನ್ ಪೇಪರ್ ಅವ್ರಿಗೆ ಮಾಡಲಿಕ್ಕೆ ತಾಕತ್ತಿದ್ದರೆ ಅದು ನಿಮ್ಮ ಸಮಾಜದ ಒಂದು ದೊಡ್ಡ ಶಕ್ತಿ ಅಂತ ನಾವು ಹೆಮ್ಮೆಯಿಂದ ಹೇಳಬೇಕು. ಸೊ ಅಂಥ ಹಲವಾರು ಶಿವಾನಂದರು ಬಹುಶಃ ಇವತ್ತು ತಯಾರಾಗುವಂಥ ಕೆಲಸ ಬಹುಶಃ ನಿಮ್ಮಲ್ಲಿ ಅಲ್ಲ, ಇಡೀ ರಾಜ್ಯದ ನಿಮ್ಮ ಸಮಾಜದ ರಾಜ್ಯದಲ್ಲಿ ಬರುವಂಥ ಕೆಲಸ ಮತ್ತು ಪ್ರೇರಣೆ ಆಗಬೇಕು. ಅದಕ್ಕೆ ಇದೆಲ್ಲ ಏನು ತೋರಿಸಂತ ಹೇಳಿದರೆ ಅರೆ ಭಾಷೆ ಸಮಾಜದ ಇವತ್ತು ಆ ಒಂದು ಯಶಸ್ಸು, ಅದರ ಒಂದು ಗೌರವ, ಅದು ಬರೀ ಶ್ರೀಮಂತರಿಂದ ಅಥವಾ ಹಣದ ವ್ಯವಸ್ಥೆ ಮಾತ್ರ ಅದಲ್ಲ. ಇವತ್ತು ಅರೆ ಸಮಾಜದ ಗೌರವ ಅದು ನಿಮ್ಮ ಕಠಿಣ ಒಂದು ಪರಿಶ್ರಮ, ನಿಮ್ಮ ಛಲ, ನಿಮ್ಮ ಬದ್ಧತೆ, ನಿಮ್ಮ ಸಮಾಜದ ದೊಡ್ಡ ಮಟ್ಟದ ಆ ಒಂದು ನಿಯತ್ತಿನ ಪ್ರಾಮಾಣಿಕದ ಜವಾಬ್ದಾರಿಯ ಕೆಲಸವೇ ಇವತ್ತು ಇದೆಲ್ಲ ನಿಮ್ಮ ಸಮಾಜ ದೊಡ್ಡ ಶಕ್ತಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಹಾಗಾಗಿ ಇದನ್ನೆಲ್ಲ ಕೂಡ ಯುವ ಜನಾಂಗ ಹಮ್ಮಿಕೊಂಡು ಅತ್ಯಂತ ಮುಂದೆ ಹೋಗುವಂಥ ಅವಕಾಶ ಇವತ್ತು ಖಂಡಿತವಾಗಿ ಇವತ್ತು ಆಗಲಿ. ನಾನು ಬಹುಶಃ ನಿಮ್ಮೆಲ್ಲರ ಈ ಒಂದು ಡ್ರೆಸ್ಸು ಕೂಡ ನಮಗೆ ಅತ್ಯಂತ ಸಂತೋಷ ಆಗ್ತಿದೆ. ಅದು ಇದನ್ನು ಕೂಡ ನೀವು ಪರಿಚಯ ಮಾಡಿಕೊಂಡು ಹೋಗುವಂಥ ಅವಕಾಶ ಇವತ್ತು ಮಾಡು. ಕರಾವಳಿ ಜಿಲ್ಲೆ ಒಂದು ವಿಶಿಷ್ಟವಾದ ಜಿಲ್ಲೆ. ವಿಶ್ವದ ಎಲ್ಲಿ ಹೋದರೂ ಕೂಡ ಕರಾವಳಿ ಜಿಲ್ಲೆ ಅಂದರೆ ಜಿಲ್ಲೆ ಎಲ್ಲಿ ಕೂಡ ನಮಗೆ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದೇಳಿ ಎಲ್ಲ ಜನಾಂಗದವರು ಕೂಡ ಆ ಪ್ರದೇಶ ಸೀಮಿತವಾದ ಬೇರೆ ಬೇರೆ ಭಾಷೆ, ಯಾವ ಭಾಷೆಗೆ ಲಿಪಿ ಇಲ್ಲ. ನೀವು ತುಳು ಮಾತಾಡಿ ಲಿಪಿ ಇಲ್ಲ, ಬೇರೆ ಮುಸ್ಲಿಮರು ಬೇರೆ ಮಾತಾಡ್ತಾರೆ ಇವರಿಗೆ ಲಿಪಿ ಇಲ್ಲ, ಕ್ರಿಶ್ಚಿಯನ್ರು ಕೊಂಕಣಿ ಮಾತಾಡ್ತಾರೆ ಇವರಿಗೆ ಲಿಪಿ ಇಲ್ಲ, ನೀವು ಅರೆ ಭಾಷೆ ಮಾತಾಡ್ತೀರಿ ಇದು ಲಿಪಿ ಇಲ್ಲ. ಆದ ಕಾರಣ ಇದು ಇನ್ನು 60 ಕಿಲೋಮೀಟರ್ ಹೋದರೆ ಇದು ಯಾರಿಗೂ ಅರ್ಥನೂ ಕೂಡ ಆಗೋದಿಲ್ಲ, 100 ಕಿಲೋಮೀಟರ್ ಹೋದರೆ. ಈ ಅದಕ್ಕೆ ಅತ್ತೆ ಲಿಪಿ ಇಲ್ಲದಿದ್ದರೂ ಕೂಡ ಸಾವಿರಾರು ವರ್ಷ ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಂಥ ಶಕ್ತಿಯೇ ಅದು ನಮ್ಮ ಜಿಲ್ಲೆಯ ದೊಡ್ಡ ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಲಿಪಿ ಇಲ್ಲದಿದ್ದರೂ ಕೂಡ ಅದಕ್ಕೆ ಇವತ್ತೇನಾಗಿದೆ ಸಾಹಿತ್ಯ ನಮ್ಮ ಈ ಅಕಾಡೆಮಿಗೆ ಸಂಬಂಧಪಟ್ಟಾಗೆ ನಾನು ಯುವ ಜನಾಂಗ, ನಾನು ನೋಡಿದ ಮಟ್ಟಿಗೆ ಯುವ ಜನಾಂಗ ಈ ಒಂದು ನಮ್ಮ ಗ್ರಾಮೀಣ ಮಟ್ಟದ ನಮ್ಮ ಭಾಷೆಗಳಲ್ಲಿ ಇವತ್ತು ಕಲಿಯುವುದು ಸ್ವಲ್ಪ ಆಸಕ್ತಿ ಇವತ್ತು ಕಡಿಮೆ.
ನಿಮ್ಮಲ್ಲಿ ಎಲ್ಲಕ್ಕೂ ಒಂದು ಕನ್ನಡ ಮತ್ತು ಅಥವಾ ಇಂಗ್ಲೀಷ್, ಕನ್ನಡ ಇಂಗ್ಲೀಷ್ ಜೊತೆಯಲ್ಲಿ ಕಡ್ಡಾಯವಾಗಿ ಅರೆಭಾಷೆಗ ಹುಡುಗರ ಭಾಷೆಯನ್ನು ಕಡ್ಡಾಯವಾಗಿ ಕಲೀಲಿಕ್ಕೆ ಮತ್ತು ಮಾತಾಡಲಿಕ್ಕೆ ಅಂತ ಪ್ರೇರಣೆ ಕೂಡ ಇವತ್ತು ಆಗುವಂಥ ಅವಕಾಶ ಇವತ್ತು ಮಾಡಬೇಕು. ಇದು ಅತಿ ಆಗತ್ತೆ. ಯಾಕಂದರೆ ಒಂದು ಭಾಷೆ ಉಳಿದ್ರೆ ಮಾತ್ರ ಆ ಸಮಾಜದ ಸಂಸ್ಕೃತಿ ಮತ್ತು ಆಚಾರ ವಿಚಾರ ಉಳಿತದೆ. ಅಂದರೆ ಭಾಷೆ ಅಂತೇಳಿ ಬರೀ ಮಾತಾಡೋ ಭಾಷೆ ಅಲ್ಲ, ಒಂದು ಭಾಷೆ ಅಂತ ಹೇಳಿದರೆ ಅದು ಬಹುಶಃ ನಮ್ಮೆಲ್ಲ ಆ ಒಂದು ಸಂಸ್ಕೃತಿಯ ಪ್ರತಿಬಿಂಬ. ಇವತ್ತು ನಮ್ಮ ಉಡುಪಿಯಲ್ಲಿ ಆಟ ಬಟ್ಟೆ ಇರಲಿ, ಇದರೆಲ್ಲ ಪ್ರತಿಬಿಂಬ ಒಂದು ಭಾಷೆ ಇದೆ. ಆದ ಕಾರಣ ಆ ಭಾಷೆ ಉಳಿದರೆ ಮಾತ್ರ ಇವತ್ತು ನಮ್ಮ ಸಂಸ್ಕೃತಿ ಉಳ್ಳಂಥ ಕೆಲಸ ಇವತ್ತು ಖಂಡಿತವಾಗಿ ಇವತ್ತು ಆಗ್ತದೆ. ಆದ ಕಾರಣ ಎಲ್ಲ ಭಾಷೆ ಇದಕ್ಕೆ ಮೊದಲ ಆದ್ಯತೆ ಕೊಟ್ಟು ಬೇರೆ ಎಷ್ಟು ಭಾಷೆ ಕಲೀಲಿಕ್ಕೆ ಆಗ್ತದೆ ಎಲ್ಲ ಭಾಷೆಯನ್ನು ಕಲಿಯುವಂಥ ದೊಡ್ಡ ಮಟ್ಟದ ಒಂದು ಗುಣವನ್ನು ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ತಾವು ಪ್ರೇರಣೆಯಾಗಿ ತಮ್ಮ ಸಮಾಜ ಮತ್ತು ನಿಮ್ಮ ಅಕಾಡೆಮಿ ಮತ್ತು ಆಗಬೇಕು. ನಾನು ಯಾವಾಗಲೂ ಮಾತು ಹೇಳ್ತಾ ಇರ್ತೇನೆ, ಒಂದು ಭಾಷೆ ಬೆಳಿಬೇಕಾದರೆ ಅದು ಇನ್ನೊಂದು ಭಾಷೆಯನ್ನು ನಾವು ದ್ವೇಷಿಸಿದರೆ ಅದು ದೂರ ಮಾಡಿ ನಮ್ಮ ಭಾಷೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಭಾಷೆ ನಾವು ಭಾಳ ಚೆನ್ನಾಗಿ ಕಲ್ತುಕೊಂಡು ಬೇರೆ ಭಾಷೆ ಕೂಡ ಗೌರವ ಅದನ್ನು ಕೂಡ ಕಲ್ತಾಗ ಮಾತ್ರ ನಾಟಕ ನಮ್ಮ ಭಾಷೆ ಕೂಡ ಇವತ್ತು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಾಗ್ತದೆ. ಈ ರೀತಿಯ ದೊಡ್ಡ ಮಟ್ಟದ ಪ್ರೇರಣೆಯ ಪ್ರೋತ್ಸಾಹದ ಕಾರ್ಯಕ್ರಮ ಬಹುಶಃ ನಿಮ್ಮೆಲ್ಲರೂ ಇವತ್ತು ಕಾರ್ಯಕ್ರಮ ಇವತ್ತು ಆಗಲಿ. ಭವಿಷ್ಯದ ದಿನಗಳಲ್ಲಿ ಹಿರಿಯರನ್ನು ಮಾಡಿದ ಅಕಾಡೆಮಿ ಅಧ್ಯಕ್ಷ ಕೊಟ್ಟಂತೆ ಉತ್ತಮವಾದ ಕೆಲಸವನ್ನು ಉಪಯೋಗ ಮಾಡಿಕೊಂಡು ಇನ್ನು ಮುಂದಕ್ಕೆ ಬಹುಶಃ ತಾವು ಅತ್ಯುತ್ತಮವಾದ ಕೆಲಸ ಕಾರ್ಯಗಳು ಮಾಡಿಕೊಳ್ಳುತ್ತಾ ಆದಷ್ಟು ಬೇರೆ ಬೇರೆ ಈ ರೀತಿಯ ಕಾರ್ಯಕ್ರಮ ಬೇರೆ ಬೇರೆ ಕಡೆ ಹಮ್ಮಿಕೊಂಡು ಒಂದು ಐತಿಹಾಸಿಕ ಮತ್ತು ಒಂದು ಜನಸಮ ನೆನಪಿಡುವಂಥ ಅಕಾಡೆಮಿಯಾಗಿ ತಾವು ಇವತ್ತು ಪರಿವರ್ತನೆ ಮಾಡಬೇಕು. ಅಧಿಕಾರ ಯಾವಾಗಲೂ ಸಿಕ್ಕುವುದಿಲ್ಲ. ಸಿಕ್ಕಿದಾಗ 24 ಗಂಟೆ real time duty, part time duty ಅಲ್ಲ. ಅಧ್ಯಕ್ಷ should be real time duty. 24 ಗಂಟೆ ಬಗ್ಗೆ ನೋಡಿಕೊಂಡು ಹೋಗಿ ಹೋಗಿ ನೋಡಿಕೊಂಡು ಹೋಗುವಂಥದ್ದು. ಅದಕ್ಕೆ ನಾನು ಆರೋಗ್ಯ ಸಚಿವನಾಗಿ ನನ್ನ ಹತ್ರ ಕೇಳಿದ್ದು, ಎಂತ ಮಾರ ಎಲ್ಲ ಮಂತ್ರಿಗಳು ನೋಡಿದೆ, ನೀನಂತ 24 ಸುಮ್ಮನೆ ಕೆಲಸ ಮಾಡೋದಂತೇಳಿ. ನಾನು ಹೇಳಿದೆ, ನಮ್ಗೆ ಅಧಿಕಾರ ನಾವು ಇವತ್ತು ಇದ್ದೇ, ನಾಳೆ ನಮ್ಗೆ ಇದೇ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಇದ್ದಂಥ ಸಂದರ್ಭದಲ್ಲಿ ಎಷ್ಟು ಕೆಲಸ ಮಾಡಲಿಕ್ಕೆ ಅಷ್ಟು ಕೆಲಸ ಮಾಡಿಕೊಂಡು ಹೋದರೆ ನಾಳೆ ಅಧಿಕಾರ ಹೋದರೂ ಕೂಡ ನಮಗೆ ಕೂತ್ಕೊಂಡು ಆಲೋಚನೆ ಮಾಡಿ ಹೇಳ್ಬೋದು, ನಾನು ಅದು ಮಾಡಿದ್ದೆ, ನಾನು ಇದು ಮಾಡಿದ್ದೆ ಅಂತ ನಮಗೊಂದು ಸಮಾಧಾನ. ಸಿಕ್ಕಿದಾಗ ನಾವು ಸುಮ್ಮನೆ ಇದ್ದು ನಾಳೆ ಅಧಿಕಾರ ಹೋದ ನಂತರ ನಾನು ಹಾಗೆ ಮಾಡಬೇಕಿತ್ತು, ನಾನು ಹೀಗೆ ಮಾಡಿ ಟೆನ್ಷನ್ ಮಾಡಿದ ಬದಲು ಇದ್ದಾಗ ಕೆಲಸ ಮಾಡಿಕೊಂಡು ಕೆಲಸ ಮಾಡಿ. ಆದ ಕಾರಣ ನೀವು ಅಕಾಡೆಮಿ ಅಧ್ಯಕ್ಷರಿಗೆ ಮೊದಲ ಕೆಲಸ ಇವತ್ತು ಆಗಿದೆ. ಪ್ರತಿಯೊಂದು ಕಡೆಯಲ್ಲಿ ಕೂಡ ಇದಕ್ಕೆ ಆಗಿಂದಾಗೆ ಆಗಿಂದಾಗೆ ಬೇರೆ ಬೇರೆ ಕಾರ್ಯಕ್ರಮ, ಬೇರೆ ಬೇರೆ ವಿಚಾರ ಇಟ್ಟುಕೊಂಡು ಬಹುಶಃ ಇದೊಂದು ಜನರ ಮಧ್ಯೆ ಅರೆಭಾಷೆ ಒಂದು ವಿಶಿಷ್ಟವಾದ ಒಂದು ಭಾಷೆ ಮತ್ತು ಸಮಾಜ ಅಂತ ಬಿಂಬಿಸಿ ಅದಕ್ಕೆ ಪೂರಕವಾಗುವಂಥ ಎಲ್ಲ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡು ಮುಂದೆ ಹೋಗುವಂಥ ಅವಕಾಶ ಇವತ್ತು ನಿಮ್ಮ ಅಕಾಡೆಮಿ ಮುಖಾಂತರ ಆಗಲಿ. ನಾವೆಲ್ಲರೂ ಕೂಡ ಸರ್ಕಾರ ಮತ್ತು ಮಂತ್ರಿಗಳಲ್ಲಿ ನಾವಿದ್ದಾರೆ, ಪುರುಷೋತ್ತಮ ಬಿಳಿಮಲ್ ಅವರಿದ್ದಾರೆ, ನಾವೆಲ್ಲರೂ ಕೂಡ ಯಾವ ರೀತಿಯ ಒಂದು ಸಂದರ್ಭದಲ್ಲಿ ಯಾವ ರೀತಿ ಸಹಕಾರ ಕೊಡಬೇಕು ಆ ಎಲ್ಲ ರೀತಿಯ ಸಹಕಾರ ನಾವು ಕೂಡ ನಿಮ್ಗೆ ಕೊಡಲಿಕ್ಕೆ ನಾವು ಸದಾ ಸಿದ್ಧರಂತ ನಾನು ಹೇಳಿಕೊಳ್ತಾ, ಸಾಮರಸ್ಯ ಸಮಾಜ ಕಟ್ಟುವಂಥ ಜವಾಬ್ದಾರಿ ಅದು ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ಅಂತ ತಮ್ಮ ಅಕಾಡೆಮಿ ಕೂಡ ಮುಂದೆ ನಿಲ್ಲಬೇಕಂತ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಎಲ್ಲಿ ಸಾಮರಸ್ಯ ಇರ್ತದೆ ಅಲ್ಲಿ ಮಾತ್ರ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯವಾಗ್ತದೆ. ಎಲ್ಲಿ ನೆಮ್ಮದಿ ಇರ್ತದೆ ಅಲ್ಲಿ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಸಾಮರಸ್ಯ ಅಂತ ಹೇಳಿದರೆ ಅದು ಬರೀ ಶಾಸಕರು, ಮಂತ್ರಿಗಳು, ಸರ್ಕಾರದಿಂದ ಮಾತ್ರ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಸಾಮರಸ್ಯವಾದ ಸಮಾಜ ನಿರ್ಮಾಣ ಮಾಡಿ ಅಭಿವೃದ್ಧಿಯ ಜಿಲ್ಲೆ ಪರಿವರ್ತನೆ ಆಗಬೇಕಾದ್ರೆ ಪ್ರತಿಯೊಂದು ಮನೆಯವರು ಕೂಡ, ಪ್ರತಿಯೊಂದು ಸಂಘ ಸಂಸ್ಥೆಯವರು ಕೂಡ ಸಾಮಾಜಿಕ ಚಿಂತನೆ ಮುಂದೆ ನಿಂತು ಎಲ್ಲರೂ ಕೂಡ ಒಮ್ಮತದ ಒಗ್ಗಟ್ಟಿನಿಂದ ಆ ಕೆಲಸ ಮಾಡಿದ್ರೆ ಮಾತ್ರ ಇದು ನಮಗೆ ಸಾಧ್ಯವಾಗ್ತದೆ. ಅದಕ್ಕಾಗಿ ನಾನು ಯಾವಾಗ ಹೇಳ್ತಾ ಇರ್ತೇನೆ, ಸಾಮರಸ್ಯ ಅಂತ ಹೇಳಿದರೆ ಭಿನ್ನಾಭಿಪ್ರಾಯ ಇರಬಾರ್ದಂತ ಅಲ್ಲ, ಭಿನ್ನಾಭಿಪ್ರಾಯ ಬಿಟ್ಟು ಸಾಮರಸ್ಯ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಭಿನ್ನಾಭಿಪ್ರಾಯ ಇರಲೇಬೇಕು. ಅದು ನನ್ನ ಸ್ವಂತ ಆಲೋಚನೆ. ನನಗೆ ಎರಡೆರಡು ಭಿನ್ನಾಭಿಪ್ರಾಯಗಳಿದೆ. ಒಂದು ಮನೆಯಲ್ಲಿ ಎರಡೆರಡು ಅಭಿಪ್ರಾಯಗಳು ಬರ್ತದೆ, ಒಂದು ಊರಲ್ಲಿ ಸಮಾಜದಲ್ಲಿ ಎರಡೆರಡು ಅಭಿಪ್ರಾಯಗಳು, ಬೇರೆ ಬೇರೆ ಅಭಿಪ್ರಾಯ ಬರೋದು ಸಮಾಜ ಸ್ವಾಭಾವಿಕ. ಎಲ್ಲ ಭಿನ್ನ ಅಭಿಪ್ರಾಯಗಳನ್ನು ನಾವು ಸಕಾರಾತ್ಮಕ ಸ್ವೀಕರಿಸಿಕೊಂಡು ಅದನ್ನು ಪರಸ್ಪರ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನು ನಾವೆಲ್ಲರೂ ಕೂಡ ಅದನ್ನು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಕೂಡ ಭಾರತೀಯರು ಎಂಬ ನಾವು ಒಗ್ಗಟ್ಟಿನಿಂದ ಮುಂದೆ ಹೋಗ್ತೇವಲ್ಲ, ಅದು ನಿಜವಾದ ಸಾಮರಸ್ಯ. ಆ ಸಾಮರಸ್ಯವಾಗಲಿಕ್ಕೆ ತಮ್ಮೆಲ್ಲವೂ ಕೂಡ ಹೆಜ್ಜೆ ತಾವು ಮುಂದೆ ಇಡುವಂಥ ಅವಕಾಶ ಖಂಡಿತವಾಗಿ ಇವತ್ತು ಆಗಬೇಕು ನಾನು ಇವತ್ತು ಕೇಳಿಕೊಳ್ತಾ ನಿಮಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ನಿಮ್ಮ ಅಕಾಡೆಮಿಯ ಸದಸ್ಯ ನಿಮಗೆ ನಿಮ್ಮ ಕೊಡೆ ಕೊಟ್ಟಂಥ ಭಾಳಷ್ಟು ಸಮಾಜದ ಹಿರಿಯರಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ನನ್ನ ವಿಶೇಷ ಶುಭಾಶಯ ಸಲ್ಲಿಸಿಕೊಂಡು ನಿಮ್ಮ ಸಮಾಜದ ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ನಿಮ್ಮನ್ನು ವಿಶೇಷವಾಗಿ ನಾನು ಭವಿಷ್ಯದ ದಿನಗಳಲ್ಲಿ ಶುಭಾಶಯ ಸಲ್ಲಿಸಿ ಅತ್ಯುನ್ನತ ದೊಡ್ಡ ಸ್ಥಾನಕ್ಕೆ ಹೋಗುವಂಥ ಅವಕಾಶ ಆಗಲಿ ಅಂತ ಕೇಳಿಕೊಂಡು ನನ್ನನ್ನು ಭಾಳ ಪ್ರೀತಿಪೂರ್ವಕವಾಗಿ ಇವತ್ತು ಸದಮಾವಜಿ ಬರಲೇಬೇಕಂತೇಳಿ ಭಾಳ ಎಲ್ಲರೂ ಭಾಳ ಒತ್ತಡ ಇವತ್ತಿತ್ತು. ನಾನು KT ಶಾರದಲ್ಲ ಶಾಹಿದೆಲ್ಲ ಎಲ್ಲ ಜೊತೆಯಲ್ಲಿದ್ದವರು, ಭಾಳ ಒತ್ತಾಯ ಇತ್ತು. ಆಗ ಬಹುಶಃ ಯಾಕೆ ಅಂತ ಹೇಳಿದರೆ, ಒಂದು ನಾನು 5 ಬಾರಿ ಶಾಸಕನಾಗಿದ್ದೇನೆ, ಇನ್ನೊಂದು ನಾನು 4 ಇಲಾಖೆ ಸಚಿವನಾಗಿ ಕೆಲಸ ಮಾಡಿ, ಒಂದು ಆರೋಗ್ಯ ಇಲಾಖೆ, ಆಹಾರ ಇಲಾಖೆ, ನಗರ ಅಭಿವೃದ್ಧಿ ಇಲಾಖೆ, ಹೌಸಿಂಗ್ ಇಲಾಖೆ, 4 ದೊಡ್ಡ ದೊಡ್ಡ ಖಾತೆ ನಾವು ನಿಭಾಯಿಸಿದ್ದೇನೆ. ಮುಖ್ಯಮಂತ್ರಿಗಳು ಪ್ರತಿಪಕ್ಷ ನಾಯಕನಾಗಿದ್ದಾಗ ನಾನು ಉಪನಾಯಕನಾಗಿ ಇಡೀ ಅಸೆಂಬ್ಲಿಯನ್ನೇ ನಾನು ಅಧಿವೇಶನ, ನಾನು ಪ್ರತಿಪಕ್ಷ ನಾಯಕನಾಗಿ ನಾನು ಡೆಪ್ಯೂಟಿಯಾಗಿ ನಾನು ಅಧಿವೇಶನ ನಡೆಸಿದ್ದೇನೆ. ಈಗ ನಾನು ಕರ್ನಾಟಕ ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷನಲ್ಲಿ ನನ್ನನ್ನು ಕೂತ್ಕೊಳ್ಳಿಸಿದ್ದಾರೆ. 40-45 ವರ್ಷಗಳ ಹಿಂದೆ ನಿಮ್ಮ ಮಕ್ಕಳಾಗೆ ನಾನು ಕೂಡ ಅಲ್ಲಿ ಕೂತ್ಕೊಂಡು ಬೇರೆಯವರ ಮಾತನ್ನು ನಾನು ಹಲವಾರು ಮಾತನ್ನು ಈ ಟೌನ್ ಹಾಲಲ್ಲಿ ನಾನು ಬಂದು ಕೇಳಿದ್ದೇನೆ, ಬೇರೆ ಬೇರೆ ಕಾರ್ಯಕ್ರಮ. 40-45 ವರ್ಷಗಳ ಹಿಂದೆ ಅಲ್ಲಿ ಕೂತ್ಕೊಂಡು UT Khader ಇವತ್ತು ಕರ್ನಾಟಕ ರಾಜ್ಯದ ವಿಧಾನಸಭೆ ಅಧ್ಯಕ್ಷ ಕೂತ್ಕೊಳ್ಳೋದಾದರೆ ಅದು ದೇವರು ನನಗೆ ಮಾತ್ರ ಅಲ್ಲ, ನಿಮ್ಮ ಎಲ್ಲ ಮಕ್ಕಳಿಗೆ ಕೂಡ ಆ ಶಕ್ತಿ ಇವತ್ತು ಕೊಟ್ಟಿದ್ದಾರೆ. ನೀವು ಅಲ್ಲಿ ಕೂತ್ಕೊಂಡು ನಮ್ಮನ್ನು ನೋಡಿ ಸಂತೋಷ ಪಡೋದಲ್ಲ, ನಮಗಿಂತ ದೊಡ್ಡ ಸ್ಥಾನಕ್ಕೆ ನಿಮ್ಮ ಮಕ್ಕಳನ್ನ ಹೇಗೆ ತೆಕ್ಕೊಂಡು ಹೋಗ್ಬೇಕು ಆಲೋಚನೆ ಮಾಡಿ ಹಠ ಬಿದ್ದು ಅವ್ರ ಮುಂದೆ ತೆಕ್ಕೊಂಡು ಹೋಗ್ಬೇಕಂತ ಹೇಳಿ ನಮ್ಮೆಲ್ಲರ ಇವತ್ತು ಪ್ರಾರ್ಥನೆ. ಅದಕ್ಕಾಗಿ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣ ಜೊತೆಯಲ್ಲಿ ಉತ್ತಮವಾದ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂಥ ದೊಡ್ಡ ಮಟ್ಟದೊಂದು ಪ್ರೇರಣೆ ನಿಮ್ಮ ಸಮಾಜದ ಸರ್ವರಿಗೂ ಕೂಡ ಸಿಕ್ಕಲಿ ಅಂತ ನಾನು ಹೇಳ್ಕೊಳ್ತಾ, ಮತ್ತೊಮ್ಮೆ ನನಗೆ ಬಹುಶಃ ನಮ್ಮ ಬ್ಯಾರಿ ಭಾಷೆ ಒಂದು ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗಲಿ ಬರುವಾಗ ಲೇಟ್ ಆಯಿತು. ಅದಕ್ಕಾಗಿ ಒಂದು ಕಾರ್ಯಕ್ರಮದಲ್ಲಿ ನಾನು ಅತ್ಯಂತ ಸಂತೋಷದಿಂದ ನಿಮಗೆಲ್ಲರಿಗೂ ಕೂಡ ಶುಭಾಶಯ ಸಲ್ಲಿಸಿ, ಬಹುಶಃ ನಿಮ್ಮ ತ್ರೈಮಾಸಿಕ ಹಿಂಗಾರ ಪುಸ್ತಕ ಕೂಡ ಇವತ್ತು ಬಿಡುಗಡೆ ಮಾಡಿದ್ದೀರಿ. ಬಹುಶಃ ಇದನ್ನು ಯಾರಿದ್ದಲ್ಲ ಬರಹಗಾರಿದ್ದಾರ, ಇದರ ಎಡಿಟರ್ಸ್ ಯಾರಿದ್ದಾರೆ, ಯಾರು ಸಹಕಾರ ಕೊಟ್ಟಿದ್ದಾರ, ಅವರ ಅಭಿನಂದನೆ ಸಲ್ಲಿಸಿ, ಇದು ಬಹುಶಃ ನೀವು ಪುಸ್ತಕಕ್ಕೆ ಕೊಡುವಂಥ ಒಂದು ಶ್ರಮ ಮಾತ್ರ ಅಲ್ಲ, ನೀವು ಇಡೀ ಅರೆಭಾಷೆ ಸಮಾಜಕ್ಕೆ ಕೊಟ್ಟಂಥ ದೊಡ್ಡ ಮಟ್ಟ ಶ್ರಮ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದನ್ನು ಬಹುಶಃ ತಕೊಂಡು 50 ಜನ ಪರ್ಸೆಂಟ್ ಓದ್ತಾರಿಲ್ಲೋ ಗೊತ್ತಿಲ್ಲ. ನಮ್ಮ ಕೋರಿಕೆ ಏನು, ದಯವಿಟ್ಟು ತಗೊಳ್ಳಿ, ಒಮ್ಮೆ ಆದರೂ ಕಂಪ್ಲೀಟ್ ಆಗಿ ಇದನ್ನು ಓದುವಂಥ ಕೆಲಸ ಮಾಡಿ. ಅದು ನಿಮಗೂ ಒಳಿತಾಗ್ತದೆ, ಅವ್ರಿಗೂ ಒಳಿತಾಗ್ತದೆ ಹೇಳಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.